ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಆರಾಧನಾ ವಿರುದ್ಧ ಕತ್ತಿ ಮಸೀತಿರೋ ಅಮ್ಮು ಸತ್ಯ ಗೊತ್ತಾಗಿದೆ ಯಾರಿಗೆ? ಈ ಕಡೆ ಅಮ್ಮುಗೆ ರೇಷ್ಮಾ ಹೇಳಿದ್ದೇನು, ಸುಶಾಂತ್ಗೆ ಅನುಮಾನ ಬಂದಿದ್ದೇನು, ಸಾವಿತ್ರಿ ಅವರು ಮಗಳ ವಿರುದ್ಧ ತಿರುಗಿ ಬಿದ್ದದ್ದು ಯಾಕೆ, ಕೋಪ ಮಾಡ್ಕೊಂಡಿದ್ದು ಯಾಕೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸಾವಿತ್ರಿ ಅವ್ರಿಗೆ ಆರಾಧನಾ ತುಂಬಾ ಇಷ್ಟ ಆಗ್ತಿದ್ದಾಳೆ. Because Savitri ಅವ್ರ ಮೇಲೆ ಅವಳಿಗೆ ಎಷ್ಟು ಕಾಳಜಿ ಇದೆ, ಪ್ರೀತಿ ಇದೆ ಅನ್ನೋದು ಅವಳ ಕೆಲಸದ ಮುಖಾಂತರ ಇಲ್ಲಿ ಸಾವಿತ್ರಿ ಅವ್ರಿಗೆ ಗೊತ್ತಾಗ್ತದೆ. ಸಾವಿತ್ರಿ ಅವ್ರಿಗೆ ಆರಾಧನಾ ಮನೇಲಿಲ್ಲ ಅಂತದಾಗೆ ತುಂಬಾ ರಿಲೀಫ್ ಆಯಿತು. ಆದರೆ ಅವರ BP ಟ್ಯಾಬ್ಲೆಟ್ಸ್ನ ಆರಾಧನಾ ನೆನಪು ಮಾಡಿಕೊಂಡು ಇಟ್ಟು ಹೋಗಿದ್ದು. ಹಾಗೆ ಅವರು ಯಾವಾಗಲೂ ಕೂಡ ಪ್ರತಿ ಶುಕ್ರವಾರ ಸಂಜೆ ಪೂಜೆ ಮಾಡೋಕ್ಕೂ ಮುನ್ನ ಅಲಂಕಾರ ಮಾಡಿ ಪೂಜೆ ಮಾಡ್ತಿದ್ದದ್ದು. ಆದರೆ ಅದಕ್ಕೆ ಆಲ್ರೆಡಿ ಆರಾಧನಾ ಅಲಂಕಾರ ಮಾಡಿ ಹೋಗಿದ್ದು ಅತ್ತೆಗೆ ಒಳ್ಳೇದಾಗಲಿ ಮತ್ತು ಹೆಲ್ಪ್ ಆಗಲಿ ಅಂತ. ಇದು ಎಲ್ಲವೂ ಕೂಡ ಸಾವಿತ್ರಿ ಅವರ ಮನಸ್ಸನ್ನು ಬದಲಾಯಿಸ್ತಾ ಇದೆ. ಮೊದಲಿಂದ ಕೂಡ ಒಳ್ಳೆತನನೇ ಇರೋ ಸಾವಿತ್ರಿ ಅವರು ಸುತ್ತಮುತ್ತ ಇರೋ ಜನಗಳಿಂದ ಆರಾಧನಾ ಬಗ್ಗೆ ಬ್ಯಾಡ್ ಒಪಿನಿಯನ್ನ ಕ್ರಿಯೇಟ್ ಮಾಡ್ಕೊಂಡಿದ್ರು. ಹಾಗಾಗಿ ಅವರ ಮನಸ್ಸಲ್ಲಿ ಇಂಥ ಒಂದು ಗೊಂದಲ ಮೂಡಿತು. ಆದರೆ ಈಗ ಅವರ ಗೊಂದಲ ಕ್ಲಿಯರ್ ಆಗ್ತದೆ. ಆರಾಧನಾ ಮಾಡಿದ್ರ ವಿಷಯವಾಗಿ ಅವ್ರಿಗೆ ಯಾವುದೇ ರೀತಿ ಕೋಪ ಇಲ್ಲ. ಇಲ್ಲಿ ಅಮ್ಮ ಕೂಡ ಆರಾಧನಾಗೆ ನಾಟಕ ಮಾಡ್ತಿದ್ಯಾ ಅಮ್ಮನ ಹೋಲಿಸ್ಕೊಳ್ಳೋಕೆ ಅಂದರೂ ಕೂಡ ಇಲ್ಲಿ ಆರಾಧನಾ ಮಾಡಿರೋ ಕೆಲಸದನ್ನು ನನಗೆ ಯಾವುದೇ ರೀತಿ ಬೇಜಾರಿಲ್ಲ ಅಂತ ಹೇಳಿದ ಮಾತು ಇಲ್ಲಿ ಅಮ್ಮುಗೆ ಶಾಕ್ ತರಿಸಿದ್ರೆ ಆರಾಧನೆಗೆ ಫುಲ್ ಖುಷಿ ಆಗುತ್ತೆ. ನಂತರ ಆ ಕಡೆ ಸುಶಾಂತ್ ಜೊತೆ ರೇಷ್ಮಾ ಕ್ಲೋಸ್ ಆಗಿ ಮೂವ್ ಮಾಡ್ತಿದ್ದೀನಿ ಅಂತ ಆರಾಧನಾಗೆ ಅನುಮಾನ ಬರಬೇಕು ಅನ್ನೋ ಕಾರಣಕ್ಕೆ ಅವಳ ಲಿಪ್ಸ್ಟಿಕ್ ಮಾರ್ಕು ಸುಶಾಂತ್ ಬಟ್ಟೆ ಮೇಲೆ ಬೀಳೋ ಹಾಗೆ ಮಾಡ್ತಾಳೆ. ಬಟ್ ಸುಶಾಂತ್ಗೆ ಅದು ಗಮನಕ್ಕೂ ಕೂಡ ಬರಲ್ಲ. ನಂತರ ಸುಶಾಂತ್ ಮನೆಗೆ ಬರ್ತಿದ್ದಾಗೆ, ಏನು ಅಳಿಮಯ್ಯ ಇಷ್ಟೊಂದು ತಡವಾಗಿ ಬಂದಿದ್ಯಾ ಅಂತ ಗಣಪತಿ ಅಂಕಲ್ ಕೇಳ್ತಿದ್ರೆ, ಮಾವ ತಡ ಆಯಿತು, ತುಂಬ ಕೆಲಸ ಆಯಿತು ಅಂತ ಹೇಳಿ ಕುತ್ಕೋತಾರೆ ಸುಶಾಂತ್ ಸೋಫಾ ಮೇಲೆ. ನಂತರ ಲಿಪ್ಸ್ಟಿಕ್ ಮಾರ್ಕ್ ನೋಡಿದ್ದೆ, ಗೊತ್ತಾಗೋಯ್ತು ಬಿಡು ಸುಶಾಂತ್ ಯಾಕೆ ಏನು ಅಂತಿದ್ರೆ, ಏನು ಮಾತಾಡ್ತಿದ್ರೆ ಮಾವ ಅಂತಿದ್ದಾಗ ಈ ಕಡೆ ಸಾವಿತ್ರಿ ಅವ್ರು ಬರ್ತಾರೆ. ಸಾವಿತ್ರಿ ಅವ್ರು ಬಂದಿದ್ದ ಸುಶಾಂತ್ನ ನೋಡಿ ಕೆಂಡ ಕಾರ್ತದಾಗ್ರೆ, ಏನಿದು, ಏನು ಬಟ್ಟೆ ಮೇಲೆ ಇದೆಲ್ಲ ಅಂತ ಕೇಳ್ತಿದ್ರೆ, ಏನಮ್ಮ ಆಯಿತು ಅಂತ ಬಟ್ಟೆ ನೋಡ್ಕೋತಾನೆ. ಲಿಪ್ಸ್ಟಿಕ್ ಮಾರ್ಕ್ ನೋಡಿ ಅವನಿಗೂ ಕೂಡ ಶಾಕ್ ಆಗುತ್ತೆ. ಇದು ಯಾವುದೋ ಕೂಡ ಸರಿ ಕಾಣಿಸ್ತಿಲ್ಲ ಸುಶಾಂತ್ ಅಂತ ಸಾವಿತ್ರಿ ಅವರು ಹೇಳ್ತಿದ್ರೆ, ಇದೆಲ್ಲ ಹೇಗೆ ಸಾಧ್ಯ, ನಿಜವಾಗ್ಲೂ ಕೂಡ ನನಗೂ ಗೊತ್ತಾಗ್ತಿಲ್ಲ ಅಂತ ಸುಶಾಂತ್ ಹೇಳ್ತಿದ್ದಾರೆ. ನಂತರ ಇಲ್ಲಿ ಆರಾಧನಾ ಅಮ್ಮವ್ರು ಬಂದಿದ್ರಲ್ವಾ, ಅದಕ್ಕೆ ಇದೆಲ್ಲ ಆಗಿರೋದು ಅಂತ ಹೇಳಿ ಕೆಲಸದವ್ರು ಕೂಡ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಆರಾಧನಾ ಕೂಡ ಬರ್ತಾಳೆ. ಇದನ್ನೆಲ್ಲ ನೋಡಿದ್ದ ರೇಷ್ಮಾ ಸಖತ್ತಾಗಿ ಪ್ಲ್ಯಾನ್ ಮಾಡಿದ್ಯಾ ಅಂತ ಹೇಳಿ ಖುಷಿ ಪಡ್ತಿದ್ದಾರೆ ಇಲ್ಲಿ ಅಮಲ. ನಂತರ ಇಲ್ಲಿ ಆರಾಧನಾ ಬಂದಿದ್ದ ಲಿಪ್ಸ್ಟಿಕ್ ಮಾರ್ಕ್ನ ನೋಡಿ ಬಿಗ್ ಶಾಕ್ಗೆ ಒಳಗಾಗ್ತಿದ್ದಾಳೆ. ನಂತರ ಕೋಪ ಕೋಪ ಮಾಡ್ಕೊಂಡಂತಹ ಆರಾಧನಾ ಇಲ್ಲಿ ಗಂಡನ್ನ ಎಳ್ಕೊಂಡು ರೂಮಿಗೆ ಹೋಗ್ತಾಳೆ. ನಂತರ ಇಲ್ಲಿ ಅಮಲ ಮತ್ತು ಗಣಪತಿ ಇಬ್ಬರು ಕೂಡ ನಗ್ತಿದ್ದಾರೆ. ನೋಡಕ್ಕ ನಿನ್ನ ಸೊಸೆ ಹೇಗೆ ಕರ್ಕೊಂಡು ಹೋದ್ಲು ನಿನ್ನ ಮಗನ ಅಂತ. ಇಲ್ಲಿ ಅಮ್ಮ ನೋಡಿದ್ಯಾ ಸುಶಾಂತ ಹೇಗೆ ಎಳ್ಕೊಂಡು ಹೋದ್ಲು, ಹೊಟ್ಟೆ ಹುರ್ಕೊಂಬಿಟ್ಲು ರೇಷ್ಮಾ ಹಾಕಿರೋ ಲಿಪ್ಸ್ಟಿಕ್ ಮಾರ್ಕ್ನ ನೋಡಿ ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಂದಾಗ, ಅದು ರೇಷ್ಮನಿಂದ ಆಗಿರೋ ಲಿಪ್ಸ್ಟಿಕ್ ಮಾರ್ಕ್ನ ಅಂದಾಗ, ಹೌದು ಅಕ್ಕ ಇನ್ಯಾರಿಂದ ಆಗುತ್ತೆ, ನಮ್ಮ ಸುಶಾಂತ್ ಅವಳ ಹಳೆ ಲವ್ ಕ್ಲೋಸ್ ಆದರೆ ಅವಳ ಜೊತೆನೇ ಕ್ಲೋಸ್ ಆಗೋದು, ಇನ್ಯಾರು ಅವನಿಗೆ ಅಷ್ಟು ಕ್ಲೋಸ್ ಆಗಿ ಮೂವ್ ಮಾಡೋಕ್ಕಾಗತ್ತೆ, ಅಷ್ಟು ಕ್ಲೋಸ್ ಆಗಿರೋದ್ರಿಂದಾನೇ ತಾನೇ ಅಂಥ ಲಿಪ್ಸ್ಟಿಕ್ ಮಾರ್ಕ್ ಬಂದಿರೋದು ಅಂತ ಹೇಳ್ತಿರ್ತಾರೆ ಗಣಪತಿ ಅಂಕಲ್.
ನಂತರ ಯಾರು ಕೂಡ ನಗಬೇಡಿ ಅಂತ ಹೇಳ್ತಿದ್ರೆ, ಯಾಕಮ್ಮ ಇದರಿಂದ ನಮ್ಗೆ ಒಳ್ಳೇದೇ ಆಗತ್ತೆ, ಯಾಕೆ ಈ ರೀತಿ ಆಡ್ತಿದ್ಯಾ ಅಂದಾಗ ನನಗೆ ಇದು ಯಾವುದೂ ಕೂಡ ಇಷ್ಟ ಆಗ್ತಿಲ್ಲ ಅಂತ ಕಿರ್ಚ್ಬಿಡ್ತಾರೆ, ಖಂಡ ಕಾರ್ಬಿಡ್ತಾರೆ ಇಲ್ಲಿ ಸಾವಿತ್ರಿ. ಈ ಕಡೆ ಸಾವಿತ್ರಿ ಅವರ ನಡವಳಿಕೆ ನೋಡಿ ಅಮ್ಮ ಮತ್ತು ಗಣಪತಿ ಅಂಕಲ್ಗೇನು ಶಾಕ್ ಆದರೆ, ಈ ಕಡೆ ಆರಾಧನಾ ದರ ದರ ಅಂತ ಸುಶಾಂತ್ನ ಎಳ್ಕೊಂಡು ಬಂದಿದ್ದೆ. ನಿಮ್ಮನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಟು ನಾನು ನಿಮಗೆ ಆಫೀಸಿಗೆ ಕಳಿಸಿದೆ, ನಿಮ್ಮ ಎಕ್ಸ್ ಲವರ್ ಆಕೆ ಅಂತ ಗೊತ್ತಿದ್ರು ಕೂಡ ಅವ್ರ ಕಷ್ಟ ಇದೆ ಅಂತ ಅಂದ್ಕೊಂಡು ಕೆಲಸ ಕೊಡಿ ಅಂತ ಹೇಳಿದೆ. ಆದರೆ ನೀವು ನನ್ನ ನಂಬಿಕೆಗೆ ದ್ರೋಹ ಮಾಡಿಬಿಟ್ರಿ ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ಅಯ್ಯೋ ಆರಾಧನಾ ಅವರೇ, ನೀವು ಅಂದ್ಕೊಂಡಾಗೆ ಏನೂ ಕೂಡ ಆಗಿಲ್ಲ, ಸುಮ್ಮನೆ ವಿನಾಕಾರಣ ಕೋಪ ಮಾಡ್ಕೋಬೇಡಿ, ಬೈ ಮಿಸ್ಟೇಕ್ ಆಗಿದೆ, ಹೇಗಾಯಿತು ಅಂತಲೇ ಗೊತ್ತಿಲ್ಲ ಅಂದಾಗ ನೀವು ಮಾತಾಡಬೇಡ್ರಿ, ಸುಮ್ಮನೆ ಇದನ್ನೆಲ್ಲ ಆಗೋದಿಲ್ಲ, ನಾನು ನಿಮ್ಮ ಮೇಲೆ ನಂಬಿ ತುಂಬ ದೊಡ್ಡ ತಪ್ಪು ಮಾಡಿದೆ ಅಂತ ಅನ್ನಿಸ್ತಿದೆ ಅಂತ ಹೇಳ್ತಿದ್ದಾಳೆ. ನಂತರ ನೀವು ನನ್ನ ಜೊತೆ ಮಾತಾಡಬೇಡಿ ಅಂದಾಗ ದಯವಿಟ್ಟು ಅದನ್ನು ಬಿಟ್ಟು ಬೇರೆ ಏನಾದರೂ ಶಿಕ್ಷೆ ಕೊಡಿ, ನಿಮ್ಮ ಜೊತೆ ಮಾತಾಡದೆ ಇರೋಕ್ಕಾಗೋದಿಲ್ಲ ಅಂತ ಸುಶಾಂತ್ ಹೇಳ್ತಾರೆ. ಸರಿ ಹಾಗಿದ್ರೆ ಬಸ್ಗೆ ಹೊಡಿಯಿರಿ ಮುನಿಯಮ್ಮ, ಇನ್ನು ಮುಂದೆ ಈ ರೀತಿ ರಿಪೀಟ್ ಮಾಡೋದಿಲ್ಲ, ಅವ್ರ ಜೊತೆ ಇನ್ನೂ ಮಾತಾಡೋದಿಲ್ಲ ಅಂತ ಹಾಗೆ ಬಸ್ಗೆ ಕೂಡ ಹೊಡಿತಾನೆ. ಇದು ಎಲ್ಲವೂ ಕೂಡ ಆರಾಧನಾ ಕಂಡಿರೋ ಕನಸಾಗಿರುತ್ತೆ. ನಂತರ ಸುಶಾಂತ್ ಒಳಗಡೆ ಬರ್ತಾರೆ. ಮುನಿಯಮ್ಮ, ಇದ್ರ ಬಗ್ಗೆ ನನಗೇನು ಕೂಡ ಗೊತ್ತಿಲ್ಲ, ದಯವಿಟ್ಟು ನನ್ನನ್ನು ತಪ್ಪು ತಿಳ್ಕೊಬೇಡಿ ಅಂದಾಗ ಇಲ್ಲಿ ಆರಾಧನಾ ಎಷ್ಟೇ ಮನಸ್ಸಲ್ಲಿ ನೋವಿದ್ದು ಉರಿತಾ ಇದ್ರು ಕೂಡ ಅದು ಯಾವುದನ್ನ ಕೂಡ ಸುಶಾಂತ್ ಮುಂದೆ ತೋರಿಸೋದಿಲ್ಲ. ನನಗೆ ನಿಮ್ಮ ಮೇಲೆ ನಂಬಿಕೆ ಇದೆ, ನನಗೇನೂ ಕೂಡ ಅನುಮಾನ ಇಲ್ಲ ನಿಮ್ಮ ಮೇಲೆ, ನಾನು ನಿಮ್ಮನ್ನು ನಂಬ್ತೀನಿ ಅಂದಾಗ ಏನು ಮಾತಾಡ್ತಿದ್ರ ನೀವು ಆರಾಧನಾ ಅವರೇ? ನಿಮ್ಮ ಜಾಗದಲ್ಲಿ ಯಾರೇ ಇದ್ದಿದ್ರು ಕೂಡ ಈ ರೀತಿ ಲಿಪ್ಸ್ಟಿಕ್ ಮಾರ್ಕ್ ನೋಡಿದ್ರೆ ಬೇರೆ ರೀತಿಯೇ ಬಿಹೇವ್ ಮಾಡ್ತಿದ್ರು. ನಿಜವಾಗ್ಲೂ ನೀವು ನನ್ನನ್ನು ಪ್ರೀತಿ ಮಾಡ್ತಿದ್ರಾ ಇಲ್ವಾ ಅಂತ ಕೇಳ್ತಿದ್ದಾನೆ ಸುಶಾಂತ್. ಯಾಕೆ ರೀತಿ ಕೇಳ್ತಿದ್ರ? ನಾನು ನಿಮ್ಮನ್ನು ನಿಜವಾಗಿ ಪ್ರೀತಿ ಮಾಡ್ತಿದ್ದೀನಿ ಅಂತ ಆರಾಧನಾ ಹೇಳಿದ್ರೆ, ಆದರೂ ಕೂಡ ನಂಗೆ ನಂಬಿಕೆನೇ ಬರ್ತಿಲ್ಲ. ಇಂಥ ಒಂದು ಸನ್ನಿವೇಶ ನೋಡಿ ಕೂಡ ನೀವು ಎಷ್ಟು ಕೂಲಾಗಿ ಬಿಹೇವ್ ಮಾಡ್ತಿದ್ರಲ್ಲ ಅಂದರೆ ನನಗೆ ನನ್ನ ಗಂಡನ ಮೇಲೆ ನಂಬಿಕೆ ಇದೆ ಅಂತ ಹೇಳಿ ಶರ್ಟ್ ಕೊಡಿ ಅಂತ ಹೇಳಿ ಅಲ್ಲಿಂದ ಶರ್ಟ್ನ ಇಸ್ಕೋತಾಳೆ. ನಂತರ ಇಲ್ಲಿ ಸುಶಾಂತ್ ಇಲ್ಲದೆ ಇರಬೇಕಿದ್ರೆ ಆ ಶರ್ಟ್ ಮೇಲಿರೋ ತನ್ನ ಕೋಪ ಎಲ್ಲ ಶರ್ಟ್ ಮೇಲೆ ತೀರಿಸ್ಕೊಂಡು ಡಸ್ಟ್ಬಿನ್ಗೆ ಬಿಸಾಡ್ಬಿಡ್ತಾಳೆ ಆರಾಧನಾ. ನಂತರ ಈ ಕಡೆ ಮಹೇಶ್ ಅವರು ಶೂಟಿಂಗ್ ಹೋಗಿ ಸೂಪರ್ಬಾಗಿ 2000 ರೂಪಾಯಿ ದುಡ್ಕೊಂಡು ಬಂದು ಕೊಟ್ಟೇ ಬಿಟ್ರು. ಇದನ್ನು ನೋಡಿದ್ದೆ ರೇವತಿ ಅವ್ರಿಗೆ ತುಂಬಾ ಖುಷಿ ಆಗ್ತದೆ, ನನ್ನ ಗಂಡಂಗೆ ಬುದ್ಧಿ ಬಂತಲ್ಲಪ್ಪ, ಒಂದಿನಕ್ಕೆ 2000 ರೂಪಾಯಿ ದುಡ್ಕೊಂಡು ಬಂದು ಕೊಟ್ಟಿದ್ದಾರೆ, ಇನ್ನಾದರೂ ನಮ್ಮ ಮನೆ ಕಷ್ಟ ಈಡೇರುತ್ತೆ, ಇದರಲ್ಲಿ ನಾನು ರೇಷನ್ ತರ್ಬೋದು ಅಂತ ಅನ್ಕೋತಾರೆ. ಮ್ಯಾಂಗೋ ಜ್ಯೂಸ್ನ ಕೂಡ ಮಾಡಿಕೊಡ್ತಾರೆ. ಇದೇನಿದು ಮ್ಯಾಂಗೋ ಜ್ಯೂಸ್ ಮಾಡಿದ್ಯಾ, ಎಷ್ಟು ಕೆಜಿ ಗೊತ್ತಾ ಅಂತಿದ್ರೆ ಪಕ್ಕದ ಮನೆಯವ್ರು ಕೊಟ್ಟರು, ಅದ್ರಲ್ಲಿ ಮಾಡಿದೆ ಅಂದಾಗ ಇನ್ನೊಂದಷ್ಟು ಈಸ್ಕೋಬೇಕಿತ್ತಲ್ವಾ ಅಂತ ಮಹೇಶ್ ಅವರು ಹೇಳ್ತಾರೆ. ನಂತರ ಈ ಒಂದು ವಿಶ್ವನ ಆರಾಧನಾಗೆ ತಿಳಿಸ್ಬೇಕು ಅನ್ನೋ ಖುಷಿಯಲ್ಲಿ ಆರಾಧನೆಗೆ ಕಾಲ್ ಮಾಡಿ ಇಲ್ಲಿ ಅವ್ರಿಗೆ ಬುದ್ಧಿ ಬಂದಿದೆ, ಶೂಟಿಂಗ್ ಹೋಗಿದ್ದಾರೆ, ಒಂದೇ ದಿನಕ್ಕೆ 2000 ರೂಪಾಯಿ ದುಡ್ಕೊಂಡು ಬಂದು ಕೊಟ್ಟರು, ಇನ್ನು ನಮ್ಮ ಬಗ್ಗೆ ಏನು ಯೋಚನೆ ಮಾಡಬೇಡ ಅಮ್ಮ ಅಂತ ರೇವತಿ ಅವರು ಹೇಳ್ತಿದ್ರೆ, ಅಮ್ಮ ಹೇಗೋ ಒಳ್ಳೇದಾಗ್ತಿದ್ಯಲ್ಲ, ನಿನ್ ಖಂಡಿತ ತುಂಬಾ ಖುಷಿ ಆಗ್ತಿದೆ, ನೀನಿನ್ನು ಇಲ್ಲಿ ಆರಾಮಾಗಿರ್ಬೋದಮ್ಮ ಅಲ್ಲಿ ಅಂತ ಆರಾಧನಾ ಕೂಡ ಹೇಳ್ತಿದ್ದಾಳೆ, ಒಳ್ಳೇದಾಗಬೇಕು ಅಂತ. ನಂತರ ಈ ಕಡೆ ಅಮ್ಮ ಮಗಳು ಮಾತಾಡಿ ನೀನು ಫೋನ್ ಇಡಬೇಕು ಅಷ್ಟರಲ್ಲಿ ಮಹೇಶ್ ಅವ್ರಿಗೆ ಕಾಲ್ ಬರುತ್ತೆ. ಯಾರೋ ಫ್ರೆಂಡ್ ಫೋನ್ ಮಾಡಿ ಕರೀತಿದ್ದಾರೆ, ಇಲ್ಲ ಸುಸ್ತಾಗಿದೆ ಶೂಟಿಂಗ್ ಹೋಗಿ ಬಂದು ಅಂದಾಗ ಆದರೂ ಕೂಡ ಪರವಾಗಿಲ್ಲ ಬಾ ಅಂತ ಹೇಳಿದಾಗ ಈ ಕಡೆ ಮಹೇಶ್ ಅವರು ಆಲ್ರೆಡಿ ಕೊಟ್ಟಿರೋ ದುಡ್ಡನ್ನು ಮತ್ತೆ ವಾಪಸ್ ಕೇಳ್ತಿದ್ದಾರೆ. ಏನ್ರಿ ಎಲ್ಲಿಗೆ ಹೋಗ್ತಿದ್ರ ಇಸ್ಪೀಟ್ ಆಡೋದಕ್ಕೆ, ದಯವಿಟ್ಟು ಬೇಡ ಅಂದಾಗ ಅಯ್ಯೋ ಎರಡನ್ನ 10 ಮಾಡ್ಕೊಂಡು ಬರ್ತೀನಿ ಕೊಡು ಅಂತಾರೆ. ದಯವಿಟ್ಟು ಬೇಡ ಅಂತ ಹೇಳ್ತಾರೆ. ಆದರೂ ಕೂಡ ಸರಿ ಅರ್ಧ ತಗೊಳ್ಳಿ ಅಂದಾಗ ಅರ್ಧ ಏನು ಕೊಡೋದಿದ್ರೆ ಪೂರ್ತಿ ಬೇಕಷ್ಟೇ, ಪೂರ್ತಿನೇ ಕೊಡು ಅಂತ ಹೇಳಿ ಕಿತ್ಕೊಂಡ್ಬಿಡ್ತಾರೆ. ಏನ್ರಿ ಈ ರೀತಿ ನಡ್ಕೋತಿದ್ರಲ್ಲ ನೀವು ಅಂತ ಕೇಳ್ತಿದ್ರೆ ನಾನು ಯಾಕೆ ಏನು ನಡ್ಕೋತಿದ್ದೀನಿ, ರೇಷನ್ ತಾನೇ, ನಾಳೆ ಇದಕ್ಕಿಂತ ಜಾಸ್ತಿ ರೇಷನ್ ತೊಗೊಂಡು ಬಂದು ಹಾಕ್ತೀನಿ ಅಂತ ಹೇಳಿ ದುಡ್ಡನ್ನು ಕೊಟ್ಟಿರೋ ದುಡ್ಡನ್ನು ಇಸ್ಕೊಂಡು ಹೋಗೇ ಬಿಡ್ತಾರೆ. ನಂತರ ಇಲ್ಲಿ ಅಮ್ಮು ರೇಷ್ಮಾ ಜೊತೆ ಮಾತಾಡ್ತಿದ್ದಾಳೆ. ಇಲ್ಲಿ ಕೆಲಸದವರು ಅದನ್ನು ಕೇಳಿಸ್ಕೊತಿದ್ದಾರೆ. ಅಲ್ಲಿ ರೇಷ್ಮಾ ನೀನು ಏನು ಮಾಡಿದ್ಯೋ ಅದನ್ನು ತುಂಬಾ ಚೆನ್ನಾಗಿ ಮಾಡಿದ್ಯಾ, ಹೀಗೆ ಮಾಡ್ತಾರು, ಇಲ್ಲಿ ಸುಶಾಂತ್ಗೆ ಹತ್ರ ಆಗು, ಫ್ರೆಂಡ್ಶಿಪ್ಪ ಮತ್ತೆ ಲವ್ಗೆ ಟರ್ನ್ ಆಗಬೇಕು, ಆಮೇಲೆ ಈ ಮನೆ ಸೊಸೆ ಮಾಡ್ಕೊಳ್ಳೋದು ನನಗೆ ಬಿಟ್ಟಿದ್ದು, ನಿನ್ನನ್ನು ಖಂಡಿತ ಈ ಮನೆ ಸೊಸೆ ಆಗುವ ಹಾಗೆ ಮಾಡ್ತೀನಿ ನಾನು, ಆರಾಧನನ ಕಿಕ್ಔಟ್ ಮಾಡಿ ಅಂತ ಅಮ್ಮು ಹೇಳ್ತಿದ್ರೆ ಈ ಕಡೆ ಶಾಕ್ಗೆ ಒಳಗಾಗ್ತಿದ್ದಾರೆ ಕೆಲಸದವರು. ಈ ಮನೆ ಮಗಳಾಗಿ ಎಂಥ ಪಾಪದ ಕೆಲಸ ಮಾಡ್ತಿದ್ದಾರೆ ಆರಾಧನಾ ಅಮ್ಮ, ಎಷ್ಟು ಒಳ್ಳೆಯವರು ಅಂತ. ಆ ಕಡೆ ರೇಷ್ಮಾ ಕೂಡ ನಾನು ಸುಶಾಂತ್ನ ಪ್ರೀತಿ ಮಾಡ್ತಿದ್ದವಳು, ಆದರೂ ಕೂಡ ನನ್ನ ತಪ್ಪಿಂದ ನಾನು ಸುಶಾಂತ್ನ ಕಳ್ಕೊಂಡೆ, ಆದರೆ ಆಮೇಲೆ ಅವನ ಪ್ರೀತಿ ನನಗೆ ಅರ್ಥ ಆಯಿತು ಬಿಟ್ಟು ಹೋದ್ಮೇಲೆ. ಆಮೇಲೆ ನಾನೀಗ ನೀವೇನು ನನ್ನನ್ನು ಬಿಟ್ಟಿದ್ದ ಆದರೂ ಹಿಂದೆನ, ಆದರೆ ನನ್ನ ಉದ್ದೇಶ ಜಸ್ಟು ಈಗ ನೀವು ಹೇಳಿದ ಕೆಲಸ ಮಾಡೋದು ಅಷ್ಟೇ ಅಲ್ಲ, ಸುಶಾಂತ್ನ ನಾನು ಪಡ್ಕೋಬೇಕು, ಆರಾಧನಾಗೆ ಬುದ್ಧಿ ಕಲಿಸ್ಬೇಕು, ನನಗೆ 50 ರೂಪಾಯಿ ಕೊಟ್ಟು ಊಟಕ್ಕೆ ಹೋಗು ಅಂತ ಅವಮಾನ ಮಾಡ್ತಾಳೆ, ನನಗೆ ಅವಮಾನ ಮಾಡಿರೋ ಅವಳಿಗೆ ಬುದ್ಧಿ ಕಲಿಸ್ದೆ ಅಂದು ಬಿಡುವುದಿಲ್ಲ ಅಂದಾಗ ಹಾಗಿದ್ರೆ ನನ್ನ ಮತ್ತು ನಿನ್ನ ಇಬ್ಬರು ಟಾರ್ಗೆಟ್ ಕೂಡ ಆರಾಧನಾನೇ, ಆರಾಧನಾ ಈ ಮನೆಯಿಂದ ಹೋಗಬೇಕು ಅಂತ ಅನ್ಕೋತಿದ್ದೆ, ಇನ್ನು ನೀನು ನಾನು ಜೊತೆ ಸೇರಿದ ಮೇಲೆ ಕೆಲಸ ಇನ್ನೂ ಕಷ್ಟ ಆಗೋದಿಲ್ಲ ನೋಡು, ನಾವು ಹೇಗೆ ಅಂದ್ಕೊಂಡಿದ್ವೋ ಹಾಗೆ ಮಾಡಬೇಕು, ನೀನು ಸುಶಾಂತ್ಗೆ ಕ್ಲೋಸ್ ಆಗಿ ಮತ್ತೆ ಪ್ರೀತಿಗೆ ಟರ್ನ್ ಆಗುವ ಹಾಗೆ ಮಾಡಬೇಕು ಅಂತ ಹೇಳ್ತಾರೆ. ಈ ವಿಷಯನ ಮೊದಲು ಹೇಳಬೇಕು ಅಂತ ಆರಾಧನಾಗೆ ಟ್ರೈ ಮಾಡಿ ಕೆಲಸದವರು ಹಾಗೆ ಆರಾಧನಾ ಬರ್ತಿದ್ದಾಗೆ ಅಮ್ಮವ್ರೆ ಈ ಮನೆ ಋಣ ತಿಂದಿದ್ದೆ ನಾನು, ಉಪ್ಪು ತಿಂದಿದ್ದೀನಿ, ಈ ಮನೆ ಚೆನ್ನಾಗಿರ್ಬೇಕು ಅಂತಾನೆ ಆಸೆ ಪಡ್ತೀನಿ ಅಂದಾಗ ಏನಾಯಿತು ಅಂತ ಕೇಳ್ತಿದ್ದಾರೆ ಆರಾಧನಾ. ಈ ರೀತಿಯ ಅಮಲಮ್ಮ ಮಾತಾಡ್ಕೋತಿದ್ರು. ಸುಶಾಂತ್ ಮತ್ತು ಆರಾಧನನ ದೂರ ಮಾಡೋದೇ ನನ್ನ ಉದ್ದೇಶ, ಸುಶಾಂತ್ಗೆ ಆದಷ್ಟು ಕ್ಲೋಸ್ ಆಗು, ಮತ್ತೆ ಪ್ರೀತಿಲಿ ಬೀಳಬೇಕು, ಅವನ್ನ ನೀನು ಮದುವೆ ಆಗಬೇಕು ಅಂತ ಹೇಳ್ತಾ ಇದ್ರು. ಅದಕ್ಕೆ ನಾನು ಸಹಾಯ ಮಾಡ್ತೀನಿ ಅಂತ ಹೇಳ್ತಾ ಇದ್ರು ಅಮಲಮ್ಮ ಅವರು ಅಂತ ಹೇಳ್ತಿದ್ದಾಗೆ ಈ ಕಡೆ ಆರಾಧನಾ ಶಾಕ್ ಆಗ್ತಾಳೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.